ನಮಸ್ಕಾರ. ಟೈಮ್ ಅಂತೂ ಮೂರಾಗ್ಯದ್ರಿ. ಈಗ ಮಧ್ಯಾಹ್ನದ ಲಾಗ್ ಮಾಡತ್ತಿದ್ದು ನಾನು ಇವತ್ತು. ಈಗ ದಸರಾ ಹಬ್ಬ ಅಂತೂ ಬಂತಲ್ರಿ, ಹಾಗಾಗಿ ಇದಿಷ್ಟು ಮನೆಯದೆಲ್ಲ ಕ್ಲೀನ್ ಮಾಡಬೇಕು. ಅದರ ಮನೆಯದೆಲ್ಲ ನಾಳೆ ಕ್ಲೀನ್ ಮಾಡಿದ್ರಾಯ್ತು. ಎರಡು ಎಲ್ಲ ಒಮ್ಮೆ ಮಾಡಬೇಕಾದ್ರಂತೂ ಆಗಂಗಿಲ್ಲ ಅಲ್ರಿ ಮನೆ ಕೆಲಸ ಅಂತೂ. ಅದಕ್ಕೆ ಇವತ್ತು ಮನೆಗೆ ಇದ್ರಿ, ಮಳೆ ಬೇರೆ ಬಂದಿತ್ತಲ್ರಿ, ಹಾಗಾಗಿ ಮಧ್ಯಾಹ್ನದಾಗ ನೀರು ಬೇರೆ ಬಂದಿವು. ಹಾಗಾಗಿ ಇಷ್ಟು ಬಟ್ಟೆ ರೀ ಅಂದ್ರೆ ಇನ್ನೂ ಹೊಸದು ಡೈಲಿ ಉಟ್ಕೊಳ್ಳೋದೆಲ್ಲ ಬಟ್ಟೆ ಅಂತೀನ ಭಾಳ ಅದರ ಬಗ್ಗೆ ಅದು ಒಂದಿಷ್ಟರ ಆತವ ಅಂತೇಳಿ ಅದ್ರಾಗ ಬೇರೆ ಬಿಸಿಲು ಬೇರೆ ಬೀಳಲಾಗ್ಯದಲ್ರಿ. ಅದಕ್ಕೆ ಒಂದಿಷ್ಟು ಸ್ವಲ್ಪ ಸ್ವಲ್ಪ ಒಗ್ದು ಹಾಕಿದ್ರೆ ಒಣಗ್ತಾವ ಅಂತ ಹೇಳ್ಕಿಸಿಂದ ಇವತ್ತು ಎಷ್ಟು ಮೇಲೆ ಅಷ್ಟು ಎಲ್ಲ ಬಟ್ಟೆ ಅದು ಒಗೆದು ಹಾಕ್ಲತ್ತಿದ್ರಿ. ನಾಳಿನ ನಾಳೆಗಂತೂ ಮನೆಯದೆಲ್ಲ ಕ್ಲೀನ್ ಮಾಡ್ಬೇಕ್ರಿ. ಆದ್ರೆ ಮನೆ ಕ್ಲೀನ್ ಮಾಡೋ ವಿಡಿಯೋನು ಇದೇ ವಿಡಿಯೋದಾಗೆ ಶೇರ್ ಮಾಡೇನಿ. ಹಾಗಾಗಿ ಇದಿಷ್ಟು ಎಲ್ಲ ಬಟ್ಟೆ ಒಗೆದು ಹಾಕಿಸಿಂದ ಅದ್ರ ಇನ್ನೊಂದಿಷ್ಟು ಒಣಕಾಯ್ದ್ರಿ, ಹೊಸ ಒಣಕಾಗತ್ತಿದ.
ನೋಡ್ರಿ ಇವತ್ತ ಎಷ್ಟು ಕೆಲಸ ಮಾಡಕತ್ತಾನ, ಕೆಲಸ ಮಾಡಂಗ ಆಗ್ಯದತ್ತ ಅವನಿಗೆ ಇವತ್ತ. ಅದಕ್ಕೆ ಕಸ ಹೊಡ್ಯಾಕತ್ತಾನ್ರಿ. ಏ ಜಟ್ಟು ಬಿಡು, ಅಣ್ಣ ಹೊಡಿತಾನ ಬಿಡು, ನಿಂಗೆ ಹೊಡ್ಲಿಕ್ಕೆ ಬರ್ಲ. ಏ ಪಾಪ್ಯ,
ಸ್ವಚ್ಛ ಹೊಡಿ.
ಆ ಭಾರಿನೇ ಹೇಳಲ್ ಬಿಡು ಜಟ್ಟು ನಿಂಗ. ನಮ್ಮ ಚನ್ನು ಅಂತೂ ಇವತ್ತ ಎಲ್ಲ ಪೂರ್ತಿಯಾಗಿ ಸ್ವಚ್ಛ ಕಸ ಹೊಡ್ಕೊಂಬಂದಾಳ್ರಿ, ಮನಿ ಎಲ್ಲ ಕ್ಲೀನ್ ಮಾಡ್ಯಾಳ ಇವತ್ತ.
ಒಣ್ಣವಿ ಮಾಲಿಲ್ ಬಿ
ಹಾ,
ಒಣ್ಣವಿ ಮಾಲಿಲ್ ಬಿ
ಯಾರು ಒಂದಿನ ಭೀ ಮಾಡಿಲಿ ಇವತ್ತು ಮಾಡ್ಯಾಳನು? ಹ್ಞೂ, ಅದಕ್ಕೆ ನೀನು ಮಾಡತ್ತಿದೇನು ಗುಣ ಅಲ್ಲಪ್ಪ.
ಸಾಲಿದು ಪೇಪರ್ ಇದ್ದು ರೀ ಇವತ್ತು. ಆಕಿನೂ ಮೂರಕ್ಕೆ ಬಂದಿದ್ದಳು. ಬಂದ ಊಟ ಮಾಡಿ ಡ್ರೆಸ್ ಚೇಂಜ್ ಮಾಡಿ ಪೂರ್ತಿಯಾಗಿ ಮನೆ ಎಲ್ಲ ಕ್ಲೀನ್ ಮಾಡ್ಯಾಳ್ರಿ. ಯಾಕಂದ್ರೆ ನನಗಂತೂ ಇವತ್ತು ಎಲ್ಲ ಕಸದು ಇದು ಸ್ವಚ್ಛ ಮಾಡೋದಾಗಿಲ್ಲ ರೀ. ಯಾಕಂದ್ರೆ ಇನ್ನು ಏನು ಮನಮ್ ಹಬ್ಬ ಬಂತಲ್ರಿ, ಮನಮ್ ಹಬ್ಬ ಬಂದಂತ ಹೇಳಿ ಕಿಸಿಂದ ನಾಳೆಗೆ ನಾಡ್ದು ಎಲ್ಲ ಮನೆ ಸ್ವಚ್ಛ ಮಾಡ್ಬೇಕ್ರಿ. ಅದಕ್ಕೆ ಇವತ್ತೊಂದಿಷ್ಟು ನೀರು ಬಂದೀವು, ಹಾಗಾಗಿ ಒಂದಿಷ್ಟೆಲ್ಲ ಬಟ್ಟೆ ಹಿಂಡಾಕಿನಿ. ಎಕ್ಸ್ಟ್ರಾ ಬಟ್ಟೆ ಇದ್ದು ಮನ್ಯಾನು ಅಷ್ಟು ಎಲ್ಲ ಹಿಂಡಾಕಿನಿ. ಆದರೂ ಇನ್ನು ಡೈಲಿ ವಾಪಸ್ ಅಂತ ಬಟ್ಟೆ ಅಂತೂ ಇನ್ನು ಯಾವ ಒಗ್ದಿಲ್ಲ ರೀ. ಈ ಕಡೆ ಇಷ್ಟು ಮತ್ತು ಆ ಕಡೆ ಎಲ್ಲ ಅವರು ಮುಂಜಾನೆ ಹೋಗೋ ಟೈಮಿಗೆ ಒಂದು ಐದಾರು ಜಂಪ ಕಟ್ಟಿ ಹೋಗಿರಿ. ಯಾಕಂದ್ರೆ ಮ್ಯಾಲ ಮಾಡಿ ನೋಡ್ರಿ ಎಷ್ಟಿಗದ ಮಳೆ ಹೊಂಟದ ಅಂತ ಹೇಳ್ಕೇಸಿಂದ ಬಹಳಷ್ಟು ಈ ಕಡೆ ಈ ಕಡೆ ಎಲ್ಲ ಕಡೆ ಜಂಪ ಕಟ್ಟಿ ಹೋಗಿದ್ರು. ನನಗಂತೂ ಕಟ್ಟಕ್ಕೆ ಬರಂಗಿಲ್ಲ ಅಂತ ಹೇಳ್ಕೇಸಿಂದ ಅಲ್ಲೆಲ್ಲ ಗಿಡಕ್ಕೆ ಹಾಕಿ ಕಟ್ಟಿ ಹೋಗಿದ್ರು, ಸ್ವಲ್ಪ ಹಾಕ್ಲಕ್ಕ ಬಟ್ಟೆ ಹಾಕ್ಲಕ್ಕ. ಅದಕ್ಕೆ ಒಗೆದ್ರೆ ಐತೆ ಇವತ್ತೊಂದಿಷ್ಟು ನೀರು ಬಂದೀವ್ರಿ. ಹಾಗಾಗಿ ಉಸ್ ಬಟ್ಟೆ ಹೊಂಗದ್ ಹಾಕಿನಿ. ಮತ್ತು ನಾಳೆಗೆಲ್ಲ ಮನೆ ಎಲ್ಲ ಕ್ಲೀನ್ ಮಾಡ್ಬೇಕ್ರಿ. ಕ್ಲೀನ್ ಮಾಡಿ ಮತ್ತಿನ್ನ ಡೈಲಿ ಡೈಲಿ ಉಡಂಥ ಬಟ್ಟೆ ಮತ್ತೆಲ್ಲ ಹೊಸ ಬಟ್ಟೆನ ಎಲ್ಲ ಹಂಗೆ ಬರುತ್ತೆ ಜಾಗ ಅಷ್ಟು ಎಲ್ಲ ನಾಳೆಗೆ ಒಗೆದ್ರೆ ಐತ ಇವು ಸರಿ ಆತ ಇವತ್ತು ಅಂತ ಹೇಳ್ಕೇಸಿಂದ ಇವ್ಸ್ ಎಲ್ಲ ಕ್ಲೀನಾಗಿ ಒಗೆದು ಹಾಕೀನಿ ರೀ. ಆದ್ರೆ ಒಗೆದು ಒಣಗಿಲ್ರಿ, ನಾ ಬಿಸಿಲೇ ಇಲ್ಲಲ್ರಿ ಒಟ್ಟು. ಮಾಡಂತೂ ಜಾಸ್ತಿ ಐತ್ರಿ ಇವತ್ತು. ಬಿಸಿಲು ಬಿದ್ದರೆ ಏನೋ ದೌಡಂತೂ ಒಣಗ್ತಾವ ಬಟ್ಟೆ, ಏನ ಇವಕ್ಕೆ ಒಟ್ಟು ಒಣಗಿಲ್ಲ. ಆದ್ರೂ ಒಂದು ಸ್ವಲ್ಪ ಅಟ್ಟೆ ಗಾಳಿಗೆ ಆರ್ತಾವ ಅಂತ ಹೇಳ್ಕೇಸಿಂದ ಒಗೆದು ಹಾಕಿದ್ದ. ಮತ್ತು ಮನೆ ಅದು ಎಲ್ಲ ಏ ತಮ್ಮ ಮೇವು ತೆಗಿಯಪ್ಪ ಅದು. ಮನೆ ಸ್ವಚ್ಛ ಮಾಡ್ಯಾಳ. ಮಳೆಗಿನ ಬತ್ತಂದ್ರೆ ಅದು ಮನೆ ಸ್ವಚ್ಛ ಮಾಡಿದ್ರೆ ಈ ಕಡೆ ಈ ಬಟ್ಟೆ ಎಲ್ಲ ಆರಲ್ಲ ಏನೂ ಇಲ್ರಿ. ಹಾಗಾಗಿ ಇವತ್ತೇನು ಕೆಲಸ ಇದ್ದಿದ್ದಿಲ್ಲ. ಮನ್ಯಾಗ ಅಡ್ಗೆ ದೌಡ್ ಮಾಡಿದ ಒಂದು ಸ್ವಲ್ಪ, ಅದಕ್ಕೆ ಹೊಲಕ್ಕೂ ಹೋಲಿಲ್ರಿ. ಹಂಗಾಗಿ ಯೂಸ್ಟರೇ ಮಾಡಿದ್ರೈತೆ ಅಂತೇಳಿ ಯೂಸ ಒಗ್ದು ಹಾಕೀನಿ ರೀ. ಒಂದು ಸ್ವಲ್ಪ ಆರ್ಯಾವ. ಏಯ್ ಪಾಪ ಬಿಡು, ಅಣ್ಣ ಹೊಡಿತಾನ ಪಾಪ. ನಮ್ಮ ಜಟ್ಟುಗಂತೂ ಎಷ್ಟು ಕಾಯಸ್ ನೋಡ್ರಿ ಕೆಲಸ ಮಾಡೋದು. ಕೆಲಸ ಮಾಡಂದಕರ ಏನು ಮಾಡ್ತಾನೇನೋ, ಈಗ ಬ್ಯಾಡ ಅಂದ್ರೂ ಕಸ ಹೊಡಿತೀನಿ ನಿಂತಾನ. ಅಲ್ಲಿ ನಮ್ಮ ಚೆನ್ನಮ್ಮಕ್ಕ ಮನೆ ಕ್ಲೀನ್ ಮಾಡತ್ತಾಳ್ರಿ. ಇಲ್ಲಿ ಇವ ಅಂಗಳ ಕ್ಲೀನಾಗಿ ಕಸ ಹೊಡ್ಲತ್ತಾನ ನೋಡ್ರಿ, ಎಷ್ಟು ಸ್ವಚ್ಛಾಗಿ ಹೊಡ್ದಾನ ನಮ್ಮ ಜಟ್ಟು ಅಂತೂ ಕಸ. ಆಯ್ತು ಕಸ ಹೊಡೆದು. ಹ್ಞೂ
ಮಾಡೋದ ಬಿಡುತ್ತ ಕಡೆ.
ಏ ಕೊಡ್ತಮ್ಮ, ಹಣ್ಣು ಕೊಡು, ಕೊಡು ಹಣ್ಣು ಕೊಡು.
ನಾಳೆ
ಏ ನಿಂಗೆ ಹೊಡ್ಲಿಕ್ಕೆ ಬರಲ್ಲ ಕೊಡಪ್ಪ.
ನಾಳೆ
ಆ ಕುರಿ ಕಾಲ ಒಂದು ಹೊಡ್ಲಿಕ್ಕೆ ಬರಲ್ಲ ಕೊಡು ಅಣ್ಣಗ.
ನಾ ಕುಡಿಕಾಲ ಮನೆಲ್ಲ.
ಅವನಿದ್ರ ಕೊಡು, ಇದ್ರ ಎಷ್ಟು ಹೊಡೆದು ಕೊಡ್ತಾನಂತ.
ಸಂಜೆಗೆ ಅಡುಗೆ ಮಾಡ್ಬೇಕ್ರಿ ನಾ. ಟೈಮ್ ಅಂತೂ ಐದು ಆಗ್ಯದ, ಅದಕ್ಕಾಗಿ ಐದು ಆಗಿಲ್ರಿ ನಾ, ನಾಲ್ಕೂವರೆ ಆಗ್ಯದ. ಅದಕ್ಕೆ ಆರ್ಲಿಂತ ಮಾಡೋದ್ರೈತೆ ಅಂತೇಳಿ.
ಈ ಹಬ್ಬಗಳಂತೂ ಬಂದು ಅಂದ್ರೆ ಅಂತೂ ಮನೆ ಕ್ಲೀನ್ ಮಾಡೋದು ತಟ್ಟಿರ್ಲಾಕ್ರಿ. ಆದ್ರೆ ಈ ಬಟ್ಟೆದು ಒಣಗ್ಸೋದೇ ಭಾಳ ಹೈರಾಣ ರೀ. ಯಾಕಂದ್ರೆ ಮಳೆಗಾಲ ದಿನ ಬೇರೆ ಅಲ್ರಿ, ಬಿಸಿಲಂತೂ ಒಟ್ಟ ಬೀಳಂಗಿಲ್ಲ. ಏನೋ ಈಗ ಸಂಜೆ ಎಳದಾಗ ಬಿಸಿಲು ಬಿದ್ದದ ನೋಡ್ರಿ, ಚಂತಕ ಅಂತೂ ಫುಲ್ ಮಾಡಿತ್ತು. ಹಾಗಾಗಿ ಎಷ್ಟೇ ಹಾಕಿದ್ರೂ ಒಣಗಲಿಲ್ಲ. ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಹಸಿ ಆಗಿದ್ದು ಅದಕ್ಕೆ ತೆಗೆದ ಒಂದು ಸ್ವಲ್ಪ ಒಳಗೆ ಹಾಕಿದ್ರಾಯ್ತು, ತಾನೇ ಆರ್ತಾವ ಅಂತ ಹೇಳ್ಕೇಸಿಂದ ಅಷ್ಟು ಬಟ್ಟೆ ಎಲ್ಲ ಒಂದಿಷ್ಟು ಎಷ್ಟು ಒಣಗ್ಯಾವ ಅಷ್ಟಿಷ್ಟು ಮಡ್ಚಿ ಮಡ್ಚಿ ಇಡ್ಲತ್ತಿದ್ರು. ಯಾಕಂದ್ರೆ ಮತ್ತೆ ನಾಳೆಗೆ ಒಗದ ಹಾಕೋದಿರ್ತಲ್ರಿ. ಹಾಗಾಗಿ ಎಷ್ಟು ಎಷ್ಟು ಒಣಗ್ಯಾವ ಅಷ್ಟೆಲ್ಲ ಎಲ್ಲ ಹೊರಗೆ ಮತ್ತು ಬೇರೆ ಕಡೆ ಹಾಕಿದ್ರಾಯ್ತು, ಒಂದು ಸ್ವಲ್ಪ ಗಾಳಿ ಆಡ್ತಾವ ಅಂತ ಹೇಳ್ಕೇಸಿಂದ ಹೊಸ ಒಣಗಿ ಒಣಗಿ ತೆಗ್ಲತ್ತ. ಅದ್ರಾಗ ಬೇರೆ ನಮ್ಮ ಚೆನ್ನಿ ಇಷ್ಟ ಬಂದು ಹಾಗೆ ತೆಗ್ಲಾಗತ್ತಿಳು. ವಿಡಿಯೋಸ್ ಅಂತೂ ನಾನು ಈಗ ಸಂಜೆ ಲಾಗ್ ಮಾಡತ್ತಿದ್ರಿ. ಯಾಕಂದ್ರೆ ಮುಂಜಾನೆ ಒಂದು ಸ್ವಲ್ಪ ಲಾಗ್ ಮಾಡೋದಾಗಿದ್ದಿಲ್ಲ. ಅದಕ್ಕೆ ನಾನು ಇವತ್ತಿನ ಲಾಗ ನಾಳಿನ ಲಾಗ ಎರಡು ಮಿಕ್ಸ್ ಮಾಡಿ ಇದೇ ವಿಡಿಯೋದಾಗೆ ಅಪ್ಲೋಡ್ ಮಾಡತ್ತಿದ್ದೆ. ಈಗ ಎಲ್ಲ ಬಟ್ಟೆ ಅಂತೂ ತೆಗೆದಾಯ್ತು ರೀ. ಇನ್ನೇನು ವಾಯ್ಸ್ ಅಂತೂ ನಂದೇ ರೀ ಅದು ವಾಯ್ಸ್ ಅಂತೂ. ಹಂಗಾಗಿ ಸ್ವಲ್ಪ ನೆಗಡಿ ಸರ್ದಿ ಬಂದ ವಾಯ್ಸ್ ಬೇರೆ ಕೆಲಸ ಆಗತ್ತದ, ವಾಯ್ಸ್ ಅಂತೂ ಬೇರೆ ಇರೋದಲ್ಲ. ಈಗ ಎಲ್ಲ ಬಟ್ಟೆ ಅಂತೂ ತೆಗೆದಾಯ್ತು ರೀ. ಇನ್ನೇನು ಸಂಜೆಗಂತೂ ಅಡುಗೆ ಏನರೆ ಮಾಡಬೇಕು. ಇಷ್ಟು ಎಲ್ಲ ಒಣಗಿವಲ್ರಿ, ಅಷ್ಟು ತೆಗೆದು ಮಡ್ಚಿಟ್ಟೀನಿ. ಒಂದು ಸ್ವಲ್ಪ ಕಡಿಗೆ ಎತ್ತಿ ಇಡಬೇಕು. ಆಮೇಲೆ ಎಲ್ಲ ಮನೆ ನಾಳೆ ಕ್ಲೀನ್ ಆದಮೇಲೆ ಅಷ್ಟೊತ್ತಿಗೆ ಅಂತ ಒಂದು ಸ್ವಲ್ಪ ಒಣಗಿ ಬಿಡ್ತಾವಲ್ರಿ. ಇದು ಮನೆ ಹಾಕಿದ್ರೈತೆ ಅಂತ ಹೇಳಿ ಹೊಸ ತೆಗೆದಿಟ್ಟೀನಿ. ಇವತ್ತು ಸಂಜೆಗಂತೂ ಒಂದಿಷ್ಟು ಇದು ಪಿಟ್ಲ ಹುರ್ಲಾಗತ್ತಿದ್ರಿ. ಅಂದ್ರೆ ಪಲ್ಯನೇ ಮಾಡ್ಬೋದಿತ್ತು ಜಾಸ್ತಿ ಅಂತೂ ನಮ್ಮ ಮನ್ಯಾಗ ಪಿಟ್ಲದ ಪಲ್ಯ ಅಂತೂ ಉಣಂಗಿಲ್ಲ ರೀ. ಹಾಗಾಗಿ ಚಪಾತಿ ಕೂಡ ಏನ್ರೆ ಹಿಂಗೆ ಒಂದು ಸ್ವಲ್ಪ ಹುರಿದು ಕೊಟ್ರೆ ಒಂಥರ, ಅದಕ್ಕಾಗಿ ಒಂದಿಷ್ಟು ಒಂದೆರಡು ಪಿಟ್ಲಗಳು ಹುರಿದು ಬೇಕಂತ ಹೇಳಿ ಅದಿಷ್ಟು ಹುರ್ಬೇಕತ್ತಿದ.
ಬಾನ ಅದು ಇಟ್ಟಿದೇನು?
ಹಾಂ, ಬಾಣನೇ ಇಟ್ಟಿಲ್ಲ ಅದಕ್ಕೆ.
ಬಾನ ಜೋಳ.
ನಾನು ಬಾಣ ಇಟ್ಟಿಲ್ಲ ಅದಕ್ಕೆ. ನಾ ಬರೋದ್ರಿಂದ ಹೇಳು ನಿರ್ಮಲ ಬಾಣ ಇಟ್ಟಿದ್ದೆ ಹೋಗ್ತೇನೆ, ಮತ್ತೆ ಏನಾದ್ರು ಕೊಡೋದಂತೆ ಅಂದ್ರು ಆ ಕಡೆ ಬಿಟ್ಟಿದ್ದೆ.
ನೀ ಬರಕ್ಕಿಂತ ಮೊದಲು ಏನ್ ಇಟ್ಟಿದ್ದೆ ನಮ್ದು ಅದಕ್ಕ ಹೋಗಕ್ಕಿಂತ ಮೊದಲ.
ಇವಾಗ ನೋಡ್ರಿ ಈ ಥರ ಹುರ್ದ ಕಟ್ ಮಾಡಿಬಿಟ್ಟಿದ್ದೆ ನಾನು, ಯಾಕಂದ್ರೆ ಚೆಂದಾಗಿ ಬೈತು ಅಂತೇಳಿ. ಇದ್ರ ಕೂಡ ಅಂತೂ ಚಪಾತಿ ಮಾಡೇನ್ರಿ. ಇನ್ನೂ ಊಟ ಮಾಡಬೇಕು, ಎಲ್ಲ ಅಡುಗೆ ಅಂತೂ.
ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಈಗ ಲಾಗ್ ಕಂಟಿನ್ಯೂ ಮಾಡತ್ತೀನಿ ರೀ. ಆ ಟೈಮ್ ಅಂತೂ ಏಳು ಆಗ್ಯದ್ರಿ. ಇವತ್ತಂತೂ ಮಳೆ ಬಂದ್ರೆ ಭಾಳ, ಆದ್ರೆ ಮನೆಯೆಲ್ಲ ಸ್ವಚ್ಛ ಮಾಡ್ಕೊಡ್ಬೇಕು.
ಇವತ್ತು ಮನೆಯೆಲ್ಲ ಕ್ಲೀನ್ ಮಾಡೋದು ನಡದ್ರಿ. ದಸರಾ ಬತ್ತಲ್ರಿ, ಹಾಗಾಗಿ ನಮ್ಮ ಏನೋ ಐದು ದಿನದ ದೀಪಾವಳಿ ಆದ್ರೂ ಅಮಾಸೆ ಅಟ್ಟಿಗೆ ಕ್ಲೀನ್ ಮಾಡ್ಬೇಕಲ್ರಿ. ಅದಕ್ಕಾಗಿ ಅಮಾಸೆ ಅಂತೂ ಇನ್ನೂ ಎರಡು ದಿನ ಅದ. ಆದ್ರೆ ಮಳೆ ಹೊಂಟದಲ್ರಿ ಮ್ಯಾಲ, ಹಂಗಾಗಿ ಬಟ್ಟೆ ಮತ್ತು ಕೌದಿ ಅದು ಒಣಗಂಗಿಲ್ಲ. ಅದ್ರಾಗ ಬೇರೆ ನೀರಂತೂ ಬರೋಬ್ಬರಿ ಬರಂಗಿಲ್ಲ ರೀ. ಅದಕ್ಕೆ ಇವತ್ತೊಂದಿಷ್ಟು ನೀರು ಬಂದೆವು. ಆ ಕೌದಿ ಅಂತೂ ಏನು ಇಲ್ಲಿ ಒಗ್ಯಂಗಿಲ್ಲ ರೀ, ಕೆರೆಗೆ ಒಯ್ತಾರ. ಇವೆಲ್ಲ ಭಾಂಡಿ ತೊಳಿಬೇಕು. ಅಡುಗೆ ಮನೆ ಅಂತೆಲ್ಲ ಕ್ಲೀನಾಗಿ ಸರಿ.
ಮಮ್ಮು ಇವತ್ತ ಸುಟ್ಟಿ ಬಿತ್ತವಲಿ, ಇವತ್ತು ಅಂಡೆ ಏನಾದಲ್ಲಿ, ಇವ ಇವ ಸುಟ್ಟಿ ಹೊಮ್ಮಕ್ ಕೂತಲ್ಲಿ. ನಾಳೆಗೆ ಸುಟ್ಟಿ ಬಿತ್ತವಲಿ, ಆ ಕಡೆ ಮನೆ ಸಲ್ಲಿತ ನಾಳೆಗೆ ಹಬ್ಬ ಅದಲ್ಲಿ. ಹಾಯ್.
ಅಡುಗೆ ಮನೆ ಅದೆಲ್ಲ ಇನ್ನೂ ಪರ್ಸಿ ಅಂತೂ ಒರೆಸಿಲ್ಲ ರೀ. ಎಲ್ಲ ಮ್ಯಾಲಿಂದೆಲ್ಲ ಕ್ಲೀನ್ ಮಾಡಿದ್ದೆವು. ಪೆಟ್ರೋಲ್ ಪಂಪಲ್ಲೆಲ್ಲ ನೀರು ಹೊಡೆದು ಬಿಟ್ಟಾರಿ. ಆದ್ರೆ ಏನೋ ಒಲೆ ಅದೆಲ್ಲ ಸಾರ್ಸ್ ಸಾರಿಸಿಲ್ಲ, ಎಲ್ಲ ಗೋಡೆ ಸಾರಿಸ್ಬೇಕು. ಈ ಕಡೆದೆಲ್ಲ ನೀರು ಹಾಕಿ ನೀರಿಲ್ಲೇ ತೊಳೆದು ಬಿಟ್ಟಾರಿ. ಅದ್ರ ಪರ್ಸಿನ ಒರೆಸ್ಬೇಕು. ಇಷ್ಟು ಬಾಂಡಿ ಕುಂತವನ, ಇನ್ನು ಬಾಂಡಿ ಅಂತ ಏನೂ ತಿಕ್ಕಿಲ್ರಿ. ಕೌದಿ ತಂದು ಹೊರಗೆ ಹಾಕಿದ್ದೆವು ಒಯ್ತಾರೆ. ಈಗ ಈಗ ಇವು ಕ್ಲೀನ್ ಮಾ ತೆಗಿಲಿಗಿತ್ತೇವೆಲ್ಲ ಸಾಮಾನ್ಯ. ಆದ್ರೆ ಇದೊಂದು ಪೂರ್ತಿಯಾಗಿ ಎಲ್ಲ ಏಯ್ ತಂಗಿ ಬುಚ್ಚದು ಎಲ್ಲ ತೆಗೆದು ಎಲ್ಲ ದೂಸದಮ್ಮ ಎಲ್ಲ ಹೊಡೆದು ಬಿಟ್ಟಿದ್ದೇವ್ರಿ. ಆದ್ರೆ ಈಗ ನೀರು ಹೊಡಿತಾರೆ ಇದಕ್ಕೆ, ತೊಳೆದಿಲ್ಲಿನ. ವಾ ಆ ಇದಕ್ಕೆ ಇದಕ್ಕೆ ಹಾಕ, ಪಂಪಿಗೆ ಹಾಕು.
ಮೋಟರ್ ಬಂದು ಚಲೋ. ತಡಿ ತಡಿ.
ಏಯ್ ಸೊಕ್ಕ ಏ ತುಂಬೇದಲ್ಲ ಇದು, ತುಂಬೇದಿಡು. ಆ ಹೋಗಿ ಅಂದ್ರೆ ಇಡು, ನೀರು ಹೋಗಿ ಅಂದ್ರೆ ಇಡು.
ಮೈದು ಗೊತ್ತಲ್ಲ.
ಏ ನಿಂದಪ್ಪ ಕೆಲಸ ಅದೇನಾ. ಅದೊಂದು ಕೋಲಿ ಎಲ್ಲ ತೆಗೆದು ಖಾಲಿ ಮಾಡಿಬಿಟ್ಟೀನಿ ರೀ. ಇದೊಂದು ರೂಮ್ ಖಾಲಿ ಮಾಡತ್ತೀನಿ ಈಗ. ಈ ಕಡೆದೊಂದಿಷ್ಟೆಲ್ಲ ಖಾಲಿ ಮಾಡೀನಿ, ಇನ್ನು ಈ ಕಡೆದೆಲ್ಲ ಖಾಲಿ ಮಾಡ್ಬೇಕ್ರಿ.
ಮೊದಲಿಗೆ ನಾನು ದೇವ್ರ ಕೊಲಿನೇ ಎಲ್ಲ ತೆಗೆದು ಬಿಟ್ಟಿದ್ರಿ, ಸಾಮಾನೆಲ್ಲ ತಳಗಿಳಿಸಿ ಎಲ್ಲ ಬಾರಿಗೆಲ್ಲ ದೂಸೋದು ಹೊಡೆದು ಬಿಟ್ಟಿದ್ದೆ. ಅದಕ್ಕೆ ಈಗ ಬಂದು ಕೇಸಿಂದವ್ರು ಪೆಟ್ರೋಲ್ ಪಂಪ್ ಇರ್ತದಲ್ರಿ, ಅದ್ರಲ್ಲೇನೆ ತೊಳೆದು ಬಿಡ್ಲಾಕತ್ತಿದ್ರು. ಅಂದ್ರೆ ಪೇಂಟ್ ಅದು ಏನೂ ಮಾಡಂಗಿಲ್ಲ ರೀ ನಾವು, ಯಾಕಂದ್ರೆ ಏನೋ ಹೊಸದೇ ಇತ್ತು ಪ್ರಿಂಟ, ಹಾಗಾಗಿ ಜಾಸ್ತಿ ಪ್ರಿಂಟ್ ಅದೇನು ಹಚ್ಚಂಗಿಲ್ಲ. ಅದಕ್ಕೆ ಇನ್ನು ಚಲೋನೇ ಅದ ಅಂತ ಹೇಳ್ಕೇಸಿಂದ ತೊಳೆದು ಬಿಟ್ರಾಯ್ತು ಅಂತ ಹೇಳ್ಕೇಸಿಂದ ಅದೇ ಪಂಪಿಲೆ ನೀರು ಹೊಡ್ಯಾಕತ್ತಿದ್ರು ಅವರು. ನಾನು ಇಷ್ಟು ಹೊರಗಿಂದ ಇನ್ನು ಇವೆರಡು ಕೊಲಿ ಅಂತೂ ಎಲ್ಲ ಸಾಮಾನೆಲ್ಲ ಹೊರಗೆ ಎತ್ಬಿಟ್ಟು ಕೇಸಿಂದ ಎಲ್ಲ ಕ್ಲೀನ್ ಮಾಡಿಬಿಟ್ಟಿನಿ ರೀ. ಅದಕ್ಕೆ ಅವ್ರು ನೀರು ಹೊಡೋದಕ್ಕೋತ ಹೊಂಟ್ರ. ಇನ್ನೊಂದು ಹೊರಗಿನ ಪಡ್ಸಲ್ಗಿ ಅಂದ್ರೆ ಹೊರಗಿನ ರೂಮ್ ಒಂದಲ್ರಿ, ಅದೊಂದು ಎಲ್ಲ ತೆಗೆದು ಬಿಡಬೇಕು. ಅದಕ್ಕೆ ನಾನು ಅದೊಂದು ತೆಗಿಲಾಕತ್ತೀನಿ. ಅಯ್ಯೋ ಅಷ್ಟು ಎಲ್ಲ ತೆಗೆದೀನಿ ರೀ ಈ ಕಡ್ದು.